ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ದಿನವೂ ಬೆಳಗ್ಗೆ ಈ ಚಳಿ ಮಳೆಗಾಲದಲ್ಲೇ ಶೀತ ಕೆಮ್ಮು ಇದರಿಂದ ಸಣ್ಣದು ಅಂದ್ಕೊಂಡ್ರೂ ಅದು ಬಾಧಿಸೋದು ಅಪಾರ ಆಗುತ್ತೆ. ಅಂತಹ ಸಂದರ್ಭದಲ್ಲಿ, ಅಂಥ ಸಂದರ್ಭ ಅಂತಲ್ಲ, ದಿನನಿತ್ಯ ಈ ಥರ ಕುದಿಸಿ ಅರಿಶಿಣ ಕೊಂಬು ಅಥವಾ ಹಸಿ ಅರಿಶಿನ ಅಥವಾ ಒಣಗಿದ ಅರಿಶಿನ ಕೊಂಬನ್ನು, ಒಂದು ಕೊಂಬನ್ನು ಹಾಕ್ಬಿಟ್ಟು ಈ ಥರ ನೀರು ಕುದಿಯೋಕ್ಕಿಟ್ಕೊಂಡು ಇದು ಕುದಿಸಿ ಆರಿಸಿ ಬೆಚ್ಚಗೆ ಕುಡಿಯೋದ್ರಿಂದ ನಮ್ಮ ಹೊಟ್ಟೆಯನ್ನು ಸ್ವಚ್ಛಗೊಳಿಸುತ್ತೆ. ಮತ್ತು ಏನೇ ಒಂಥರ ಉರಿ ಊತ ಇರಲಿ, ಲೈಟಾಗಿ ತುಂಬ ಜಾಸ್ತಿ ಹಾಕಬಾರ್ದು ಕೊಂಬು. ಇದರಲ್ಲಿ ಒಂದು 4 ಲೋಟ ನೀರಿದೆ ಅಂದರೆ ಇದೊಂದು ಈ ಥರ ಮೀಡಿಯಮ್ ಸೈಜ್ ಒಂದು ಅರಿಶಿನ ಕೊಂಬು ಹಾಕೋದ್ರಿಂದ ಆ ಕುದಿಯುತ್ತಲ್ಲ, ಅದನ್ನು ಮತ್ತೆ ರೀಯೂಸ್ ಮಾಡ್ಬೋದು ನಾವು. ಅದನ್ನು ನೀರೊಳಗೆ ಕುದ್ದು ಬೆಂದಿರುತ್ತೆ, ಅದನ್ನು ಮತ್ತೆ ರೀಯೂಸ್ ಮಾಡ್ಬೋದು. ಅರಿಶಿಣನ ಅದನ್ನು ಜಜ್ಜಿ ಪುಡಿ ಮಾಡಿಕೊಂಡು ಯಾವ್ದಾದ್ರು ಸಾಂಬಾರಿಗೆ ಎಲ್ಲ ಬಳಸ್ಬೋದು. ಈ ಥರ ಒಂದು 5 ನಿಮಿಷ ಕುದಿಸಿ ಅದನ್ನು ಸ್ವಲ್ಪ ತಣಿಸ್ಬಿಟ್ಟು ಬೆಚ್ಚಗಿರೋ ನೀರು ನಾವು ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ಅಂತೂ ಅಷ್ಟು ಒಳ್ಳೆಯದು. ದೇಹದಲ್ಲೇ ಏನು ನಮಗೆ ಜೀರ್ಣಕ್ರಿಯೆಗೆ, ಆಮೇಲೆ ಹೊಟ್ಟೆ ಉಬ್ಬರ ಆಗೋದು, ಗ್ಯಾಸ್ಟ್ರಿಕ್ ಆಗೋದು, ಆಮೇಲೆ ಯಾವುದೋ ಹೊರಗಡೆ ಒಂದು ಸಮಾರಂಭದಲ್ಲಿ ಊಟ ಮಾಡ್ಕೊಂಬಂದಾಗ ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗೋದು, ಇಂಥದಕ್ಕೆಲ್ಲ ಇದು ಒಂದು ಆ್ಯಂಟಿಸೆಪ್ಟಿಕ್ ಆಗಿರೋದ್ರಿಂದ ಅರಿಶಿನ ಕುದಿಸಿ ಆರಿಸಿದ ಬೆಚ್ಚಗಿನ ಅರಿಶಿಣದ ನೀರನ್ನು ಕುಡಿಯೋದ್ರಿಂದ ಈ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಆದರೆ ಗರ್ಭಿಣಿಯರು ಮತ್ತು ತುಂಬ ಪಿತ್ತಕೋಶದ ಕಲ್ಲಿರೋಂಥವ್ರು ಇಂಥವರೆಲ್ಲ ಬೇಡ, ವೈದ್ಯರ ಸಲಹೆ ತೊಗೊಬೇಕಾಗುತ್ತೆ. ಆದರೆ ನಾವೆಲ್ಲ ಕಾಮನ್ನಾಗೆ ದಿನನಿತ್ಯ ಏನು ರೆಗ್ಯುಲರ್ ಏನು ಆಹಾರ ತಗೊಳ್ಳೋರು ಅದ್ರ ಜೊತೆಗೆ ಒಂದು ಕಪ್ ಅರಿಶಿಣದ ನೀರು ಸೇವನೆ ಮಾಡೋದ್ರಿಂದ ಹೊಟ್ಟೆ ಎಲ್ಲ ಸ್ವಚ್ಛಗೊಳಿಸಿ ಜೀರ್ಣಾಂಗ ಕ್ರಿಯೆ ಎಲ್ಲ ನೀಟಾಗಿ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ಕು ಇಂಥದ್ದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ನಾನು ಇದೊಂದು ವಿಡಿಯೋ ನಿಮಗೆ ತೋರಿಸ್ತಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. Thank you so much.